Hello everyone, welcome to Anushruthi Art Zone. ಮನೆಯಲ್ಲಿ ಏನಾದರೂ ಪಾರ್ಟಿ ಇದ್ದಾಗ ಅಥವಾ ಎಲ್ಲಾದರೂ ಟ್ರಿಪ್ಗೆ ಹೋದಾಗ ಈ ರೀತಿ ದೊಡ್ಡದಾದ ಜ್ಯೂಸ್ ಕ್ಯಾನ್ಗಳನ್ನು ತಂದಿರ್ತೀವಿ ಅಲ್ವಾ? ಚಿಕ್ಕ ಬಾಟಲಿಗಳಾದರೆ ಖಾಲಿಯಾದ ನಂತರ ಹಾಗೆ ಬಿಸಾಕ್ಬಿಡ್ತೀವಿ. ಆದರೆ ಈ ರೀತಿ ಇರೋಂತಹ ಕ್ಯಾನನ್ನು ಸುಮ್ಮನೆ ಬಿಸಾಕೋದಕ್ಕೆ ಮನಸ್ಸಾಗೋದಿಲ್ಲ ನೋಡಿ. ಹಾಗಿದ್ರೆ ಬನ್ನಿ, ಇದರಿಂದ ಏನು ಮಾಡಬಹುದು ಅಂತ ನೋಡೋಣ. ಮೊದಲಿಗೆ ಇದರ ಮೇಲಿರುವಂತಹ ರ್ಯಾಪರ್ನ ಕಟ್ ಮಾಡಿ ತೆಗೆದುಬಿಡಿ. ಈಗಿನ ದುಬಾರಿ ಕಾಲದಲ್ಲಿ ಏನನ್ನು ಹಾಗೇನೆ ಬಿಸಾಕೋದಕ್ಕೆ ಆಗೋದಿಲ್ಲ ಅಲ್ವಾ? ಇವುಗಳ ರ್ಯಾಪರ್ ಏನು ಸುಲಭವಾಗಿ ಬಂದ್ಬಿಡುತ್ತೆ ನೋಡಿ. ರ್ಯಾಪರ್ ತೆಗೆದ ನಂತರ ಈ ಕ್ಯಾನಿನ ಮುಕ್ಕಾಲು ಭಾಗಕ್ಕೆ, ಅಂದರೆ ನೋಡಿ ಈ ತರಹ ಅದರ ಶೇಪ್ ಚೇಂಜ್ ಆಗುತ್ತಲ್ವ, ಅಲ್ಲಿ ಮುಕ್ಕಾಲು ಭಾಗದವರೆಗೆ ತಗೊಂಡ್ಬಿಟ್ಟು ಅಲ್ಲಿ ಕ್ರಾಫ್ಟ್ ಚಾಕು ಅಥವಾ ನಾರ್ಮಲ್ ಚಾಕು ಯಾವುದನ್ನಾದರೂ ತಗೊಂಡು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಕ್ರಾಫ್ಟ್ ಚಾಕುನಲ್ಲಾದರೆ ಕಟ್ ಮಾಡೋದು ಬೇಗನೆ ಆಗುತ್ತೆ. ಅಷ್ಟು ಈಸಿಯಾಗಿ ಬರಲಿಲ್ಲ ಅಂದರೆ ಚಾಕುನ ಸ್ವಲ್ಪವೇ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಆಗ ಕೂಡ ಸುಲಭವಾಗಿ ಕತ್ತರಿಸಬಹುದು. ಕಟ್ ಮಾಡಿದ ನಂತರ ಇದ್ರ ಒಳಗಡೆ ಭಾಗವನ್ನು ನೀಟಾಗಿ ತೊಳ್ಕೋಬೇಕು. ಈಗ ನೋಡಿ, ನಾನಿಲ್ಲಿ ಎರಡು ಕ್ಯಾನ್ಗಳನ್ನು ಮೇಲಿನ ಭಾಗ ಕಟ್ ಮಾಡಿ ಸರಿಯಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಈ ಎರಡೂ ಕ್ಯಾನ್ಗಳನ್ನು ಈ ರೀತಿಯಾಗಿ ಜೋಡಿಸ್ಕೋಬೇಕಾಗತ್ತೆ. ಇದನ್ನು ಜೋಡಿಸ್ಕೊಳೋದಕ್ಕೆ ನಾವು ಇವುಗಳನ್ನು ಚಿಕ್ಕದಾಗಿ ಒಂದು ತೂತು ಮಾಡಬೇಕಾಗತ್ತೆ. ಆ ನಂತರ ನೋಡಿ, ತಂತಿಯ ಟ್ವಿಸ್ಟರ್ ಬರುತ್ತಲ್ವ, ಸಾಮಾನ್ಯವಾಗಿ ಬ್ರೆಡ್ ಪ್ಯಾಕ್ ಮಾಡುವಾಗ ಹಾಕಿರ್ತಾರೆ ನೋಡಿ, ಅಂಥದ್ರಲ್ಲಿ ಒಂದನ್ನು ತಗೊಂಡ್ಬಿಟ್ಟು ಈ ರೀತಿ ಎರಡೂ ಕ್ಯಾನನ್ನು ತೂತು ಮುಖಾಂತರ ಸೇರಿಸ್ಕೊಂಡು ನೋಡಿ ಮೇಲ್ಗಡೆಗೆ ಅದನ್ನು ಹೀಗೆ ಟ್ವಿಸ್ಟ್ ಮಾಡ್ತಾ ಬರಬೇಕು. ಹೀಗೆ ನೀವು ಟೈಟಾಗಿ ಟ್ವಿಸ್ಟ್ ಮಾಡ್ತಾ ಬಂದರೆ ಎರಡೂ ಕ್ಯಾನ್ ಬಿಗಿಯಾಗಿ ಹತ್ಕೊಳ್ಳುತ್ತೆ. ಇಲ್ಲಿ ನೀವು ಸ್ವಲ್ಪ ಉದ್ದನೆಯ ತಂತಿ ಉಪಯೋಗಿಸಿದರೆ ಇದನ್ನು ಹ್ಯಾಂಗ್ ಮಾಡೋ ರೀತಿಯಲ್ಲಿ ಕೂಡ ಎಸ್ ಆಕಾರಕ್ಕೆ ರೆಡಿ ಮಾಡ್ಕೋಬಹುದು. ನೋಡಿ, ಈಗ ಎರಡು can joint ಆಯ್ತಲ್ವಾ? ಈಗ ಇದರಲ್ಲಿ ನೀವು ಒಂದರಲ್ಲಿ ಈರುಳ್ಳಿ, ಇನ್ನೊಂದರಲ್ಲಿ ಆಲೂಗಡ್ಡೆ ಅಥವಾ ಬೆಳ್ಳುಳ್ಳಿ ಇವುಗಳನ್ನು ಹಾಕಿ ಇಟ್ಕೋಬಹುದು. ನೋಡಿ, ಇದನ್ನು ಕೌಂಟರ್ ಮೇಲೆ ಇಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಲ್ವಾ? ಈ ತರಹ ಹಣ್ಣುಗಳನ್ನು ಇಟ್ಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೋಡಿ, ಈ ಥರ ಅಡುಗೆ ಮನೆ ಕಟ್ಟೆ ಮೇಲೆ ಇಟ್ಕೊಂಡ್ಬಿಟ್ರೆ ಅಡುಗೆ ಮಾಡೋವಾಗ ತಗೊಳ್ಳೋದಕ್ಕೂ ಈಸಿ ಆಗುತ್ತೆ. ನಿಮಗೆ ಈ ರೀತಿ ಪ್ಲೇನಾಗಿ ಇಡೋದು ಬೇಡ ಅಂದರೆ ಇದ್ರ ಮೇಲೆ ಏನನ್ನಾದರೂ ಪೇಂಟ್ ಮಾಡ್ಕೋಬಹುದು, ಕಲರ್ ಪೇಪರ್ಗಳನ್ನು ಅಂಟಿಸ್ಕೋಬಹುದು, ಆಗ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಈಗ ನೆಕ್ಸ್ಟ್ ಇನ್ನೊಂದು ರೀತಿಯಲ್ಲಿ ನೋಡೋಣ. ನೋಡಿ, ಈ ಬಾಟಲಿ ತುಂಬ ಅಗಲವಾಗಿಲ್ಲ, ಆದ್ದರಿಂದ ನಾನಿದನ್ನು ಕಟ್ ಮಾಡೋವಾಗ ನೋಡಿ ಮಧ್ಯದಿಂದ ಕಟ್ ಮಾಡ್ಕೊಂಡ್ಬಿಟ್ಟು ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಾವಿಲ್ಲಿ ಕ್ಯಾನ್ ಅಥವಾ ಬಾಟಲಿಯ ಮೇಲ್ಭಾಗ ಅಂದರೆ ಮುಚ್ಚಳದ ಭಾಗವನ್ನು ಕಟ್ ಮಾಡಿ ತೆಗಿತಾ ಇಲ್ಲ, ಡೈರೆಕ್ಟಾಗಿ ಮಧ್ಯಭಾಗದಲ್ಲಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಯಾವ ರೀತಿ ಮಧ್ಯಭಾಗದಲ್ಲಿ ಈ ಬಾಟಲನ್ನು ಕಟ್ ಮಾಡಿ ಆಯಿತು ಅಂತ. ಈಗ ಇದನ್ನು ಏನು ಮಾಡಬಹುದು ಹೇಳಿ ನೋಡೋಣ. ನೋಡಿ, ನಾನಿಲ್ಲಿ ಟೊಮ್ಯಾಟೊ ಹಣ್ಣುಗಳನ್ನು ಇದ್ರ ಒಳಗಡೆ ಹಾಕಿಡ್ತಾ ಇದ್ದೀನಿ. ಇದೇ ರೀತಿ ನಿಂಬೆ ಹಣ್ಣನ್ನು ಕೂಡ ಹಾಕಿ ಇಡಬಹುದು. ಇದನ್ನು ನೀವೀಗ ಫ್ರಿಜ್ನಲ್ಲಿ ಇಟ್ಟರೆ ಫ್ರಿಜ್ನಲ್ಲಿ ಜಾಗ ಕೂಡ ಸೇವ್ ಆಗುತ್ತೆ. ಹಾಗೆಯೇ ಟ್ರಾನ್ಸ್ಪರೆಂಟ್ ಬಾಟ್ಲಿ ಇರೋದ್ರಿಂದ ಏನಿದೆ ಅಂತ ಕೂಡ ಬೇಗನೆ ತಿಳಿಯುತ್ತೆ. ನೋಡಿ, ಈ ರೀತಿಯಾಗಿ ನೀವು ಫ್ರಿಜ್ನಲ್ಲಿ ಟೊಮ್ಯಾಟೊ ಅಥವಾ ನಿಂಬೆಹಣ್ಣು, ಶುಂಠಿ ಇವುಗಳನ್ನು ಸ್ಟೋರ್ ಮಾಡಿ ಇಡಬಹುದು. ಈ ಐಡಿಯಾ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.